ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕಂತ ತಿಂಗಳಕ್ಕೆ ಸಾವಿರಾರು ಮಕ್ಕಳು ನನಗೆ ಕಾಲ್ ಮಾಡ್ತಾರೆ ಹಾಗೂ ರೀಚ್ ಔಟ್ ಮಾಡ್ತಾರೆ. ಬಟ್ ಅವರನ್ನು ನಾನು ಅನಲೈಸ್ ಮಾಡಿದಾಗ ಒಂದು ಕಾಮನ್ ಮಿಸ್ಟೇಕ್ ಕಂಡುಹಿಡಿತೀನಿ ಮತ್ತು ಆ mistake will cost you year years. ವರ್ಷಗಳು ನಿಮಗೆ ಹಾಗೆ ಕಳೆದೋಗ್ಬಿಡ್ತವೆ, ಗೊತ್ತೂ ಆಗಲ್ಲ. ಆ ಮಿಸ್ಟೇಕ್ ಏನಪ್ಪ ಅರ್ಥ ಮಾಡ್ಕೊಳ್ಳಿ ಒಂದು ಕತೆ ಮೂಲಕ. ಒಬ್ಬ ರಾಜ ಇದ್ನಂತೆ. ರಾಜ ಕುದುರೆ ಮೇಲೆ ಕುತ್ಕೊಂಡು ತುಂಬ ಫಾಸ್ಟಲ್ಲಿ ತಡಕ್ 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 ಅಂತ ತುಂಬ ಫಾಸ್ಟಲ್ಲಿ ಕುದುರೆ ಓಡಿಸ್ಕೊಂಡು ಹೋಗ್ತಾ ಇದ್ನಂತೆ. ಹ್ಞೂ ಅಲ್ಲಿ ನಿಂತಿರೋ ಒಬ್ಬ ಪ್ರಜೆ ಕೇಳಿದಂತೆ ರಾಜಕ್ಕೆ, ರಾಜರೇ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ. ರಾಜ ಹೇಳಿದಂತೆ, ಈ ಕುದುರೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆ ಅಲ್ಲಿ ನಾನು ಹೋಗ್ತಾ ಇದ್ದೀನಿ ಅಂತ. ಈ ಥರ ನಿಮ್ಮ ಪರಿಸ್ಥಿತಿ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ಸ್ ಬೇಕು ಅಂದರೆ ನೀವು ಮಾಡಬೇಕಾಗಿರೋ first start, well begun is half done ಅಂತಾರೆ. ಅದರ ಅರ್ಥ ಏನಂದರೆ ನಿಮ್ಮ ಬಿಗಿನಿಂಗ್ ತುಂಬ ಚೆನ್ನಾಗಿರಬೇಕು. ಆ ಬಿಗಿನಿಂಗ್ ಚೆನ್ನಾಗಿ ಹೆಂಗಾಗುತ್ತೆ ಸರ್? ನೀವು ತಯಾರಿ ನಡೆಸ್ತಾ ಇರೋ ಸ್ಪರ್ಧಾತ್ಮಕ ಪರೀಕ್ಷೆಯ ಸಿಲೆಬಸ್ ಕಾಪಿ ನೀವು ಇವತ್ತುವರೆಗೆ ಓದಿದ್ದೀರಾ? ಓದಿಲ್ಲ ಅಂದರೆ ತಕ್ಷಣ ಓದಿ. ಆ ಎಕ್ಸಾಮ್ ಯಾವ ತಿಂಗಳಲ್ಲಿ, ವಾರ್ಷಿಕವಾಗಿ ಯಾವ ತಿಂಗಳಲ್ಲಿ ಬರುತ್ತೆ ಅಂತ ನಿಮಗೆ ಗೊತ್ತಿದೆನಾ? ಹಾಗಾದರೆ ಅದನ್ನು ನೋಡಿ. ಸಿಲೆಬಸ್ ಕಾಪಿ ಓದಿದ್ರಿ, ಟೈಮಿಂಗ್ ಗೊತ್ತಾಯಿತು, ನೆಕ್ಸ್ಟ್ ಮಾಡಬೇಕಾಗಿರೋ ಕೆಲಸ ಏನು? ಕೋಚಿಂಗ್ ಸೆಂಟರ್ ಇಲ್ಲ, ಬುಕ್ಸ್ ಅಲ್ಲ. ನೀವು ಮಾಡಬೇಕಾಗಿರೋ next and most important step, previous year question ಪೇಪರ್ಸ್ನ ತೆಗೆದ್ಬಿಟ್ಟು ಓದಿ. ಸರ್ ನಾನು ಇನ್ನೂ ಪ್ರಿಪ್ರೇಷನೇ ಸ್ಟಾರ್ಟ್ ಮಾಡಿಲ್ಲ, ನಾನು ಓದಿ ಏನು ಉಪಯೋಗ? ನೋಡಿ, ನೀವು ಆ ಪೇಪರ್ ಓದೋದ್ರಿಂದ ನೀವು ಬುಕ್ಸ್ ಓದೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಮಗೆ ಎಲ್ಲಿ ಸ್ಟ್ರೆಸ್ ಮಾಡಬೇಕು, ಏನನ್ನು ನೆನಪಿಟ್ಕೋಬೇಕು, ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಅರಿವು ಮೂಡುತ್ತೆ. ಅದಕ್ಕೆ ನಾನು ಹೇಳೋದು, ಕನಿಷ್ಠ ಮೂರರಿಂದ ನಾಲ್ಕು ವರ್ಷ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಓದಿ ಸಾಲ್ವ್ ಮಾಡಬೇಡಿ, ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತೆಗೀರಿ ಅಂತ ಹೇಳ್ತಾ ಇಲ್ಲ ನಾನು. ಪ್ರಯತ್ನ ಪಡಿ, ಓದಿ ಅದನ್ನು. Okay, the next thing that you have to do is start your preparation with all the discipline. ನೋಡಿ, ಡಿಸಿಪ್ಲಿನ್ನು ಮತ್ತು ಮೋಟಿವೇಶನ್ ನಡುವೆ ತುಂಬ ವ್ಯತ್ಯಾಸ ಇದೆ. ಈ ವಿಡಿಯೋ ಕೇಳಿದಾಗ ninety nine percent hundred percent ಹುಡುಗರು ಮೋಟಿವೇಟ್ ಆಗ್ತಾರೆ, ಆದರೆ ಒನ್ ಪರ್ಸೆಂಟ್ ಹುಡುಗರು ಮಾತ್ರ ಸಿಲೆಬಸ್ ಕಾಪಿನ ಓದ್ತಾರೆ, ಆಮೇಲೆ ಮಾಕ್ ಟೆಸ್ಟ್ನ ತಗೊತಾರೆ, ಆಮೇಲೆ ಅದನ್ನು ದಿನನಿತ್ಯ ನೆಕ್ಸ್ಟ್ ಎಕ್ಸಾಮ್ ಅಟೆಂಪ್ಟ್ ಬರೋವರೆಗೆ ಮಾಡ್ತಾ ಹೋಗ್ತಾರೆ. So I am very sure about this. ಇದರಲ್ಲಿ ನಾವು ಮಾತಾಡ್ತಾ ಇರುವಾಗ ಕೂಡ ನೀವು ಕೇಳಿಸ್ಕೊತಾ ಇದ್ದೀರಾ, ಬಟ್ ನೀವು ಕೇಳಿಸ್ಕೊಂಡಾದ್ಮೇಲೆ ಇದನ್ನು ಅನ್ವಯ ಮಾಡೋದು ಒನ್ ಪರ್ಸೆಂಟ್ ಜನ ಮಾತ್ರ. ಆ ಒನ್ ಪರ್ಸೆಂಟ್ ನೀವಾಗಿದ್ದರೆ ನಿಮ್ಮನ್ನು ಯಶಸ್ವಿ ಆಗೋದ್ರಿಂದ ಯಾರೂ ತಡೆಯೋಕ್ಕಾಗಲ್ಲ. So things to remember, know where you are going, ಎಲ್ಲಿ ಹೋಗ್ತಾ ಇದ್ದೀರಾ ಅನ್ನೋದನ್ನ ತಿಳ್ಕೊಳ್ಳಿ. ಹಾಗೆ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಏನು ಮೋಟಿವೇಶನಿಂದ ಸ್ಟಾರ್ಟ್ ಮಾಡ್ತೀರಾ, ಆ ಮೋಟಿವೇಶನ್ನ ಡಿಸಿಪ್ಲಿನಿಗೆ ತೆಗೆದುಕೊಂಡು ಹೋಗಿ. ಡಿಸಿಪ್ಲಿನ್ ಅನ್ನೋದು, ಶಿಸ್ತು ಅನ್ನೋದು ಮೋಟಿವೇಶನ್ನ ದಾಟಿ ಮುಂದೆ ಹೋಗುತ್ತೆ. ಯಾರು ನಮ್ಮ ಭಗತ್ ಸಿಂಗ್ ಆಗಿರಲಿ, ನಮ್ಮ ಭಗತ್ ಸಿಂಗ್ ಅವ್ರನ್ನ ಆಗಿರಲಿ, ಯಾರು ಗಾಂಧೀಜಿ ಅವ್ರನ್ನ ಆಗಿರಲಿ, ಯಾರಿಗೂ ಯಾರು ಬೆಳಗ್ಗೆ ಎಬ್ಬಿಸಿ ನಮಗೆ ಫ್ರೀಡಮ್ ತೊಗೊಂಬನ್ನಿ ಅಂತ ಹೇಳ್ಕೊಡ್ಲಿಲ್ಲ. ಅವ್ರು ಅವ್ರ ಧ್ಯೇಯ ಇತ್ತು ಅದು, ಅವರು ಅದಕ್ಕೋಸ್ಕರ ಹೋರಾಡಿದ್ರು. ನಿಮಗದು ಅಷ್ಟು ಬೇಕು ಅಂತ ಇದ್ದರೆ ಯಾರೂ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಅಟ್ the same time ಒಂದ್ಸತಿ ಬಂದ್ಬಿಟ್ಟು ನಮ್ಮ ನಮ್ಮ ಆಫೀಸಲ್ಲಿ ಏನು ಹುಡುಗರು ಓದ್ಕೊಂಡು ಕೂತಿರ್ತಾರೆ, ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಏನು ಓದ್ಕೊಂಡು ಕೂತಿರ್ತಾರೆ, ಅವ್ರ ಬೆಲಿಯಲ್ಲಿ ಅದೇನು ಫೈರ್ ಇದೆ, ಅದು ಆ ಎಂಥೂಸಿಯಾಸಮ್ ಏನಿದೆ ಅದನ್ನು ನೋಡಿ. ಸರ್ ಡೆಮೋ ಕ್ಲಾಸಸ್ ಅಟೆಂಡ್ ಆಗೋಕ್ಕಾಗಲ್ಲ, ಬನ್ನಿ ಹಾಗೆ ಕೂತ್ಕೊಂಡು ಲೈಬ್ರರಿ ಆ್ಯಕ್ಸೆಸ್ ಮಾಡಿ, ಲೈಬ್ರರಿ ಫ್ರೀಯಾಗಿ ಆ್ಯಕ್ಸೆಸ್ ಮಾಡಿ. Learn Online ಕೊಟ್ಟಿಗೆಪಾಳ್ಯ ಬ್ರಾಂಚಿನ, ಬ್ಯಾಂಗ್ಳೂರ್ ಬ್ರಾಂಚಿನ ಲೈಬ್ರರಿಯನ್ನು ಫ್ರೀಯಾಗಿ ಆ್ಯಕ್ಸೆಸ್ ಮಾಡಿ ಕೂತ್ಕೊಳ್ಳಿ, ಹ್ಞೂ ಅರ್ಥ ಮಾಡ್ಕೊಳ್ಳಿ ಇಲ್ಲಿ ಯಾವ ಥರ ಎನ್ವಿರಾನ್ಮೆಂಟ್ ಇದೆ ಅಂತ. ಹಾಂ, ಆಮೇಲೆ ಡಿಸಿಷನ್ಸ್ ತೊಗೊಳ್ಳಿ. Because ನೀವು you can gain everything in life, ಎಲ್ಲ ಪಡ್ಕೋಬೋದು ಮತ್ತೆ, ಆದರೆ ಕಳೆದೋಗಿರೋ ಸಮಯ ಮತ್ತೆ ಸಿಗಲ್ಲ. So I hope you will be that one percent. All the best.